ಅಶ್ವಿನಿ ಗೌಡಗೆ give respect and take respect ಅನ್ನೋ ವಾಕ್ಯದ ಅರ್ಥ ಗೊತ್ತಿಲ್ಲ ಅನ್ಸುತ್ತೆ. Biggboss ಮಾಡಿರೋ ಗಿಲ್ಲಿ ಅಶ್ವಿನಿಯ ಎರಡು ಗುಂಪಲ್ಲಿ ಗೆದ್ದು ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗೋರ್ ಯಾರು? ನಾಮಿನೇಟ್ ಆಗಿದ್ರೂ ಸಹ ತನ್ನ ತಪ್ಪು ಅರ್ಥ ಮಾಡಿಕೊಂಡ್ರು ರಕ್ಷಿತಾ. ಎಸ್, Biggboss ಮನೆಯಲ್ಲಿ ಬಂದ ಮೊದಲ ದಿನದಿಂದ ಮರ್ಯಾದೆ ಕೊಟ್ಟು ಮಾತಾಡಿ ಅಂತ ಮತ್ತೊಬ್ಬರಿಂದ ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡೋರು ashwini gowda. ಆದ್ರೆ ಮತ್ತೊಬ್ಬರಿಗೂ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದನ್ನ ಮರ್ತಿದ್ದಾರೆ ಅನ್ನಿಸ್ತಿದೆ. ಗಿಲ್ಲಿಗೆ ಪನಿಷ್ಮೆಂಟ್ ಸಿಕ್ಕಾಗ ಕಾಲ ಮೇಲೆ ಕಾಲು ಹಾಕಿ ದರ್ಪ ತೋರಿಸಿದ್ರು. ಅದನ್ನೇ ವಾಪಸ್ ಗಿಲ್ಲಿ ಮಾಡಿದಾಗ ತಪ್ಪಾಯ್ತು. ಇನ್ನು ಟಾಸ್ಕ್ ಅಲ್ಲಿ ಗಿಲ್ಲಿ ಅಶ್ವಿನಿ ಉಸ್ತುವಾರಿಯಾಗಿದ್ರು. ಅಲ್ಲೂ ಕೂಡ ಅಶ್ವಿನಿ ಗಿಲ್ಲಿನ ಏಕವಚನದಲ್ಲಿ ಮಾತಾಡಿಸಿದ್ದು ಸರಿಯಾಗಿತ್ತು. ಅದೇ ಗಿಲ್ಲಿ ನೀನು ನಾನು ಅಂದಾಗ ತೇಜೋವಧೆ ಆಯ್ತು. ಇದು ಯಾವ ಲೆಕ್ಕ ಗುರು ಅಂತಿದ್ದಾರೆ ವೀಕ್ಷಕರು. ತಾನು ರೆಸ್ಪೆಕ್ಟ್ ಕೊಟ್ರೇನೆ ಮತ್ತೊಬ್ಬರು ಕೊಡ್ತಾರೆ ಅನ್ನೋದನ್ನ ashwini gowda ಮರ್ತೋಗಿದ್ದಾರೆ ಅನ್ಸ್ತಿದೆ. ಈ ವಾರದ ಟಾಸ್ಕ್ಗಳು ಶುರುವಾಗಿದೆ. Biggboss ಅಶ್ವಿನಿ ಹಾಗೂ ಗಿಲ್ಲಿನ ಎರಡು ಗುಂಪಿನ ನಾಯಕರನ್ನಾಗಿ ಮಾಡಿದ್ದಾರೆ. ಉಳಿದವರಲ್ಲಿ ಯಾರು ಯಾವ ಗುಂಪು ಸೇರಿಕೊಂಡು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗ್ತಾರೆ ಅನ್ನೋ ಕುತೂಹಲ ಇದೆ. ತನ್ನದೇ ಗುಂಪಿನ ಮೇಲೆ ಸಿಟ್ಟಿನಿಂದ ತೆಗೆದುಕೊಂಡ ಒಂದು ನಿರ್ಧಾರ ರಘು ರಕ್ಷಿತಾನ ಈ ವಾರ ಮನೆಯಿಂದ ಆಚೆ ಹೋಗೋಕೆ ನೇರವಾಗಿ ನಾಮಿನೇಟ್ ಮಾಡ್ಬೇಕಾಯ್ತು. ಆದ್ರೆ ರಕ್ಷಿತಾ ತನ್ನನ್ನ ಬೇಕು ಅಂತಾನೆ ನಾಮಿನೇಟ್ ಮಾಡಿದೀರಾ ಅನ್ನೋ ಹೈ ಡ್ರಾಮಾ ಕ್ರಿಯೇಟ್ ಮಾಡ್ಲಿಲ್ಲ. ಬದಲಾಗಿ ನನ್ಗೇನೂ ಬೇಜಾರಿಲ್ಲ, ನಾನು ಮಾಡಿದ ತಪ್ಪಿಗೆ ಇದು ನಂಗೆ ಆಗ್ಬೇಕಾಗಿತ್ತು ಅನ್ನೋ ಉತ್ತರ ಕೊಡ್ತಾರೆ. ಮಾತು ಮಾತಿಗೂ ಜಗಳ ಅತ್ತು ನಾಟಕ ಮಾಡೋರು ರಕ್ಷಿತಾನ ನೋಡಿ ಕಲಿಬೇಕು ಅಲ್ವಾ? ಏನಂತೀರಾ?